ಅವರೇ ನನ್ನ ಸಂಬಳು. ಓಕೆ ಫ್ರೆಂಡ್ಸ್, ನೋಡ್ಬೋದು ಫೈನಲಿ ನಾವು ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ ಕೊಡೈಕೆನಾಲ್. ಅಕ್ಕ ಹೆಂಗೆ ಅನ್ಸ್ತೈತೆ?
ಮಸ್ತ್ ಅನಿಸಿದೆ.
ಮಸ್ತ್ ಅನ್ಸ್ತೈತಾ?
ಆಹಾ, ಮಸ್ತ್ ಅನಿಸ್ತದೆ, ಸಖತ್ತಾಗಿದೆ
ಆಹಾ ಹಾ ಹಾ ಅನ್ಸ್ತೈತಾ
ಅನ್ಸ್ತಾ ಇದೆ, ತುಂಬಾ ಚೆನ್ನಾಗಿದೆ.
ರೀ? ಹೆಂಗಿದೆ? ಚೆನ್ನಾಗಿದ್ಯಾ? ಇರು, ನಾನು ಲಡ್ಡು ಜಾಕೆಟ್ ತರ್ತೀನಿ.
Come on.
ಏ ಹಾಕಿ ಬೇಬಿ, ಪಿಚ್ಚಿ ಮಾಡ್ತೀನಿ ಬೇಬಿ, ಒಂದು ನಿಮಿಷ. ಅವ್ನು ಪ್ಯಾಂಟ್ ಬಿಚ್ಚಿ ಪಿಚ್ಚಿ ಮಾಡ್ತೀನಿ ಇರು. ಸೊ ಫ್ರೆಂಡ್ಸ್, ಇದು ಬಂದು ನಮ್ಮ ಸ್ಟೇ ಫಾರ್ ಎಷ್ಟು ದಿವಸಕ್ಕೆ ರೀ?
Hopefully for 2 days.
2 ದಿವಸಕ್ಕಾ? ಚೆನ್ನಾಗಿದೆಯಲ್ಲ? ನಮ್ಮ ರೂಮ್ ಟೂರ್, home tour ತೋರಿಸ್ತಾ ಇದೀನಿ ನೋಡಿ ಫ್ರೆಂಡ್ಸ್. ಓಕೆ, ಇದೊಂದು ವಾಶ್ ಬೇಸಿನು, ಅಡುಗೆ ಮನೆ ಪಾತ್ರೆ ಸಮೇತನೂ ಕೊಟ್ಟಿದ್ದಾರೆ, ಫ್ರಿಜ್ಜು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಚಪಾತಿ ಲಟ್ಟಣಿಗೆ ಸಮೇತ ಕೊಟ್ಟಿದ್ದಾರೆ ನೋಡಿ. ಚಪಾತಿ ಲಟ್ಟಣಿಗೆ, ಸಕ್ಕರೆ, ಗ್ಯಾಸ್ ಸ್ಟವ್ ಎಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಬಂದು ಡೈನಿಂಗ್ ಏರಿಯಾ, ಓವನ್ನು, ಸೋಫಾ. ಇನ್ನು ಮುಂದಕ್ಕೆ ಬಂದರೆ ಇದೇನಿದು? ಇದೇನಪ್ಪ ಇದು? ಇದೇನು ಲಾಕ್ ಆಗಿದೆ. ಸೊ ಇದು ಬಂದು ವಾಶ್ರೂಮು ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಇದು ಇನ್ನೊಂದು ರೂಮು. ಇದು ಬಂದು ಇನ್ನೊಂದು ರೂಮು. ಬಟ್ ಈ ಬೆಡ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಇದು ಬಿದ್ದೋಗಿದೆ. ಇದೊಂದು 3 BHK ಮನೆನಾ ಇದು? ಇದಕ್ಕೊಂದು ಅಟ್ಯಾಚ್ ಬಾತ್ರೂಮು. ಚೆನ್ನಾಗಿದೆಯಾ ಮಗನೇ ಮನೆ ಲಡ್ಡು? ಅಪ್ಪ ತಕ್ಕೊಡ್ತಾ ಈ ಮನೆ ನಮಗೆ. ಹ್ಞೂ ಅಪ್ಪ. ಫ್ರೆಂಡ್ಸ್, ಇಂಥ ಮನೆ ಬೆಂಗಳೂರಲ್ಲಿ ಇದ್ಬಿಟ್ರೆ ಅದು ಎಷ್ಟು ಕೋಟಿಗೆ ಹೋಗೋದು ಈ ಮನೆ. ಏನಮ್ಮ? Thank you so much my boy. ಅಯ್ಯೋ ನನ್ ಕೊಡ್ತೀಯ ಅವರೇ ನನ್ನ ಸಂಬಳು. ಹ್ಞೂ ಮಾಡ್ತಾರೆ
ಇಲ್ಲಿ ಸ್ವಿಗ್ಗಿ ಝೊಮ್ಯಾಟೊ ಇದೆಯಂತೆ.
ಸ್ವಿಗ್ಗಿ ಝೊಮ್ಯಾಟೊ ನೋಡು, ಬೆಳಗ್ಗೆ ತಾನೇ ಬೈದೀನಿ ರೀ, ತಗೊಂಡ್ ಬಂದಿದ್ದೀನಿ ಎಲ್ಲ ಅಂದ್ರೆ ಸ್ವಿಗ್ಗಿ ಝೊಮ್ಯಾಟೊ.
ಅಲ್ಲ, ಆಗಲ್ಲ ಅಂದ್ರೆ ಕಮ್ಯುನಿಟಿ ಇದೆ, ಒಂದು ಕ್ಯಾಂಟೀನ್ ಇದೆ ಇಲ್ಲಿ, ಕಮ್ಯುನಿಟಿ ಗೇಟ್ ಇದು, ಗೇಟೆಡ್ ಕಮ್ಯುನಿಟಿ ಇದು.
ಅಲ್ಲಲ್ಲ, ಅವನು ಬಂದಿದ್ದಲ್ಲ ಇವಾಗ, ಸಾಪಾಡ ಹೆಂಗೆ ಹಂಗೆ ಅಂತ ಕೇಳಿದೆ.
ಹ್ಞೂ
ಇಲ್ಲ, ಸ್ವಿಗ್ಗಿ ಝೊಮ್ಯಾಟೊ ಇರುತ್ತೆ ಸರ್ ಅಂತ.
ಫಸ್ಟು ಬಾ, ನಿಂಗೆ ಸ್ವೆಟರ್ ತಗೊಡ್ತೀನಿ ನಾನು. ಚಳಿ ಸ್ವೆಟರ್ ತಗೊಳ್ಳೋಣ ಬಾ ನಿನಗೆ.
ಏನ? ಏಯ್, ನನಗೆ ಚಳಿ, ನಾನು ಆರಾಮಾಗಿದ್ದೆ, ನೀನೇ ಹೊರಗಾಡ್ತಾ ಇದೆಯಾ? ಬಾ, ಸ್ಟೇಷನ್ ಆಡೋಣ.
ಈ ಗೇಮ್ಸ್ ಇದೆ ವಿವಿ ರೀ, ಇವ್ರ ಮುಂದೆ ತೆಗಿಬೇಡ್ರಿ ರೀ, ಎಲ್ಲ ಇದು ಮಾಡ್ಬಿಡ್ತಾರೆ, ತೆಗಿಬೇಡ್ರಿ, ಸುಮ್ಮನಿರ್ರಿ.
ಬ್ರೂ ಕಾಫಿ
ಲಕ್ಷಿತ್ ಆಮೇಲೆ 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 ಆಮೇಲೆ.
ವಾಟರ್ ಎಲ್ಲ ಇಟ್ಟಿದ್ದಾರೆ.
ವಾಟರ್ ಎಲ್ಲ ಇಟ್ಟಿದ್ದಾರೆ.
ವಾವ್,
Lakshith, ಇಲ್ಲಿ ಬಾ, ನಿಂಗೆ ಇನ್ನೊಂದು ತೋರಿಸ್ತೀನಿ ಬಾ, surprise. Come here, follow me Lakshith. ಹೆಂಗಿದೆ ಜಿಜು?
ಸಖತ್ತಾಗಿದೆ ಅಲ್ವಾ?
ಸಖತ್ತಾಗಿದೆ ಅಲ್ವಾ?
ಆಕ್ಚುಲಿ ಇದು ಈ ಫಾಗ್ ಎಲ್ಲ ಬರ್ತದೆ ಇಲ್ಲಿ, ಎಲ್ಲ ಚೆನ್ನಾಗಿ ಕಾಣುತ್ತೆ ಇಲ್ಲಿ.
ಎಲ್ಲಿ?
ಅಲ್ಲ, ಇದೆಲ್ಲ ಫಾಗ್ ಅಲ್ಲೆಲ್ಲ ಬರಕೈತಲ್ಲ ಅಲ್ಲಿ.
ಇದು ಬಂದು 3 BHK ಮನೆ.
3 BHK.
ಅಯ್ಯೋ, ಇವನ್ ಖುಷಿ ನೋಡ್ರಪ್ಪ, ನನ್ನ ಮಗನ್ ಖುಷಿಯಾ. This is the surprise. Wait, I show you. Krishna, Laddu, ನೋಡು ಅಣ್ಣನ ಶೂಸ್ ಹಾಕೊಂಡಿದ್ಯಾ, ಬಾರೋ ಬಿದ್ದಿಯಾ, ಬಾ ಇಲ್ಲಿ ಬಾ ಮಗ್ನೆ. ಟೊಪ್ಪಿ ಎಲ್ಲಿ ಬಿಸಾಕ್ದೆ ಹಾಕಿರೋದ? Where is Lakshith? Lakshith ಎಲ್ಲಿ ಕಾಣಿಸ್ತಾ ಇಲ್ಲ?
ಆಕ್ಚುಲಿ 6-7 ಜನ ಬಂದಿದ್ರೆ ಆಗಿರೋ 3 BHK ಇದು.
ಓ, ಎಂತ ಒಂದು 10-15 ಜನ ಬಂದ್ರು ಅಷ್ಟು ದೊಡ್ಡದಾಗಿದೆ. ಒಂದೊಂದು ರೂಮಲ್ಲಿ ಮೂರ್ ಮೂರ್ ಜನ ಮಲ್ಕೊಂಡ್ರು ಹಾಲ್ ಅಷ್ಟು ಜಾಗ ಐತೆ. ಎಷ್ಟು? Where is Lakshith? ಕಾಣಿಸ್ತಾ ಇಲ್ಲ ಲಕ್ಷಿ. ಓ, ಲಕ್ಷಿ ಕಾಣಿಸ್ತಾ ಇಲ್ವಲ್ಲ? ಅಯ್ಯೋ, ಲಕ್ಷಿ ಕಳ್ಳು. ಅಯ್ಯೋ, ಇಲ್ಲಿದ್ದಾರೆ ಲಕ್ಷಿತ್. ಅಯ್ಯೋ, ನನ್ ಮುದ್ದಿನ ಮಗನೇ. ಲಡ್ಡು ಎಲ್ಲಿ? ಲಡ್ಡು, ಲಡ್ಡು ಎಲ್ಲಿ? ಲಡ್ಡು ಕಾಣಿಸ್ತಾ ಇಲ್ಲ.
ಆಕ್ಚುಲಿ ಇದೇ ವುಡನ್ ಫ್ಲೋರಿಂಗ್.
ಹಾ, ವಾವ್. ಏ ಲಡ್ಡು, ನಿನ್ ಚಪ್ಪಲಿ ಹಾಕ್ತೀನಿ ಬಾ ಮಗ್ನೆ, ಬಾ ಅಮ್ಮ, ನಿನ್ ಚಪ್ಪಲಿ ಹಾಕುತ್ತೆ ಬಾ ಬಾ ರಾಜ್ಕುಮಾರ. ಅಕ್ಕ ಏನ್ ಮಾಡ್ತಿದ್ಯಾ?
ನೀನ್ ಮಾಡ್ಬೇಕಾಗಿದ್ದಿದ್ದು ನಾನ್ ಮಾಡ್ತಾ ಇದ್ದೀನಿ. ನಾನು ಆಕ್ಚುಲಿ ಹೇಳ್ಬಿಟ್ಟು ಬಂದೆ, ಈ ಸತಿ ನಾನು ಅಡ್ಗೆ ಜವಾಬ್ದಾರಿ ತಗೊಳಲ್ಲ, ಇವರು ಜೀಜು ಮತ್ತೆ ನಾದ್ನಿ ಇಬ್ರು ಸೇರ್ಕೊಂಡು ಇಲ್ಲ ನಾವು ಮಾಡ್ತೀವಿ ಅಂತ ಅನ್ಕೊಂಡ್ ಬಂದ್ರು, ಬಟ್ ಅವರು ತಗೋತಾ ಇಲ್ಲ. ಸೊ ಅನ್ನಕ್ಕೆ ಇಡ್ತಾ ಇದ್ದೀನಿ.
ಏನ್ ತಗೋ, ನನ್ಗೇನಿಲ್ಲ, ನಾನು ಅನ್ನಕ್ಕೆ ಎಷ್ಟೊತ್ತು ಬೇಕು?
ಪರವಾಗಿಲ್ಲ, ನಾಳೆ ಮಾಡಿವ್ರಂತೆ. ನಾಳೆ ಬಿರಿಯಾನಿ, fish fry,
ನಾಳೆ biryani.
prawns, pepper prawns ಎಲ್ಲ ಸಖತ್ತಾಗಿದೆ.
mummy ಎಲ್ಲ ಬಂದ್ರೆ ಸಖತ್ತಾಗಿರೋದಲ್ಲ, ಏನು ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಈ ಅಕ್ಕಿ ನಾವು ಬಂದು ಇಲ್ಲೇನೆ ತಗೊಂಡಿರೋದು. ಅವ್ರು ಹೇಳಿದ್ದಾರೆ ಒಂದ್ ಲೋಟ ಅಕ್ಕಿಗೆ 3 ಗ್ಲಾಸ್ ನೀರು ಹಾಕಿ ಅಂತ. ಬಟ್ ಮಕ್ಳಿಗೆ ಒಂದು 5-6 ಗ್ಲಾಸ್ ನೀರು ಹಾಕ್ಬೇಕು ಕಣೆ.
ಅವ್ರಿಗೆ ಇಲ್ಲಿ ಇನ್ನೊಂದು ಕುಕ್ಕರ್ ಇದೆಯಲ್ಲ,
ಪ್ಯಾಚುಲಾಸು ಎಲ್ಲ ಕೊಟ್ಟಿದ್ದಾರೆ ಕಣೆ, ಎಲ್ಲಾನು ಇದೆ, ಏನೂ ಇಲ್ಲ ಥರ ಇಲ್ಲ. ಮತ್ತೆ ಎಲ್ಲಾನು ಎಷ್ಟು ನೀಟಾಗಿ ಕ್ಲೀನಾಗಿ ಇಟ್ಟವ್ರು ನೋಡು ಅಲ್ವಾ? ಈ ಥರ ಧೂಳು ಪಾಲು ಗಲೀಜು ಆ ಥರ ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ.
ಇಡೀ ಮೇಲ್ಗಡೆದು ಬಿಚ್ಚು ಈ ಕಡೆಯಿಂದ.
ಸರಿ ಇಡು, ಅನ್ನಕ್ಕಿಡು. ನನ್ನ ಮಗ ಬಿಸ್ಕೆಟ್ ತಿಂತವನೆ, ಈ ಮಗ ಆಡ್ತಾವನೆ, ಈ ಮಗನೂ ಆಟಾಡ್ತಾ ಇದ್ದಾನೆ. ನನ್ನ ಚಿಕ್ಕ ಮಗು ಬಂದು, ಇನ್ನೊಂದು ಪುಟಾಣಿ ಮಗು ಬಂದು ಮಲಗಿದೆ.
ಆ ಜಾಕೆಟ್ ಕೊಡಿ ನಂತ ಬ್ಲ್ಯಾಕು.
ಅಕ್ಕ ಒಂದು ನಿಮಿಷ, ಅದು ಮೇನ್ ಅದು ಪಾತ್ರದ ಚೀಲ ತರಬೇಕಿತ್ತು.
ಬಾರು ಮೇಲೆ
ಅಲ್ಲಿ ನೋಡಿದ್ರೆ ಫುಲ್ ಫಾಗ್ ಕವರ್ ಆಗ್ಬಿಟ್ಟೈತೆ.
ಕೊಡಿಲ್ಲ, ನಾನು ಎತ್ಕೊಂಡು.
ಜೀಜು ಚೀಲ ತಗೋಬೇಕಿತ್ತು ಜೀಜೆ.
ಯಾವುದು?
ಆ ಮಗ್ಳಿಗೆ ಖಿಚಡಿ ಮಾಡ್ತೀನಿ, ಸಿಂಬಾಕಿ ಲಡ್ಡು.
ಅಲ್ಲ, ಅಲ್ಲೇ ಐತಲ್ಲ ಪಾತ್ರೆ ಎಲ್ಲ.
ಅಲ್ಲ, ಅದು ತರಕಾರಿ ಎಲ್ಲ ಐತಲ್ಲ
ನೀನು ಫಸ್ಟ್ ಒಳಗಡೆ ಬಾ ನೀನು.
ಒಳ್ಳೆ ಮನೆ, ಈ ತರ ಲೊಕೇಶನ್ ಅಲ್ಲಿ ಹಿಂಗಿರ್ಬೇಕು.
ಅಲ್ವಾ?
ನಿಮ್ಗೆ ರಿಟೈರ್ಡ್ ಆಗ್ಬಿಟ್ಟು.
ರಿಟೈರ್ ಆದ್ಮೇಲೆ ಈ ತರ ಒಂದು ಮನೆ ತಗೊಂಡು ಆರಾಮಾಗಿ ಕ್ಯಾರಮ್ ಬೋರ್ಡ್ ಆಡ್ಕೊಂಡು. ಏನ್ರಿ ಎಕೋ ಹೊಡಿತಾ ಇದೆಯಲ್ವಾ? So yes, coming back friends, ಇವಾಗ ನಾನು ಬಂದು ಮಕ್ಕಳಿಗೆ ಖಿಚಡಿ ಮಾಡ್ತಾ ಇದೀನಿ. ಹಾಗೂ ನಮ್ಗೆ ಎಲ್ಲ ಈ ತರ ನೀವು ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿದ್ರೆ ವಾಂಗಿಬಾತ್ ಗೊಜ್ಜು ಮತ್ತೆ ಪುಳಿಯೋಗರೆ ಗೊಜ್ಜು ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಸೊ ನಾವು ಈ ತರ ಏನಾದ್ರು ಮಾಡ್ಕೋತೀವಿ. ಇವತ್ತು ಶನಿವಾರ ಇಲ್ಲ ಅಂತ ನಾನ್ ವೆಜ್ ಮಾಡ್ಕೋತಾ ಇದ್ದು, ಶನಿವಾರ ಆದ್ರಿಂದ ವೆಜ್ ತಿಂತಿರೋದು. ಅಂಡ್ ಮಕ್ಳಿಗೆ ಬಂದು ಫ್ರೆಂಡ್ಸ್ ತರಕಾರಿ ಎಲ್ಲ ತಂದಿದ್ದೀವಿ ಅಲ್ಲಿಂದ, ನಮ್ಮ ಮನೆಯಿಂದಲೇ ತರಕಾರಿ ಲೈಕ್ ಕ್ಯಾರೆಟು, ಬೀನ್ಸು, ಮೂಲಂಗಿ, ಆಮೇಲೆ ಈರುಳ್ಳಿ ಎಲ್ಲಾನು ತಂದಿದ್ದೀವಿ. ಸೊ ಕಿಚಡಿ ಮಾಡೋಣ ಅಂತ ಲೈಟ್ ಆಗಿ. ಎಣ್ಣೆನೂ ಅಮ್ಮ ತಂದಿದ್ದಾರೆ. ಅಂಡ್ ಇಲ್ಲಿ ಸಹ ಫ್ರೆಂಡ್ಸ್ ಬೇಸಿಕ್ ನೆಸೆಸಿಟೀಸ್ ಎಲ್ಲಾನು ಕೊಟ್ಟಿದ್ದಾರೆ. ಲೈಕ್ ಟೀ ಪುಡಿ ಆಗಿರ್ಲಿ, ಕಾಫಿ ಪುಡಿ ಆಗಿರ್ಲಿ, ಮತ್ತೆ ಸಕ್ಕರೆ ಆಗಿರ್ಲಿ, ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. ಪಾತ್ರೆಗಳು, ಗ್ಯಾಸು, ಸ್ಟವ್ ಎಲ್ಲಾನು ಇದೆ ಫ್ರೆಂಡ್ಸ್, ಏನಕ್ಕೂ ಕಡಿಮೆ ಇಲ್ಲ. If in case chapati ಮಾಡಿದ್ರೆ ಅದಕ್ಕೂ ಲಟ್ಟಣಿಗೆ ಕೂಡ ಕೊಟ್ಟಿದ್ದಾರೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಮಾಡೋಣ. ಮನೇಲಿ ಮಾಡೋದೇ ಒಂಥರ ಇರುತ್ತೆ, ಇಲ್ಲಿ ಮಾಡೋಕೆ ಒಂಥರ ಬೇರೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. I really hope ನಮ್ಮ ಈ ಒಂದು ಟ್ರಿಪ್ ಸಖತ್ತಾಗಿರುತ್ತೆ, ಮೆಮೊರೇಬಲ್ ಆಗಿರುತ್ತೆ ಅಂತ. ಸೊ ಬನ್ನಿ. ಆಕ್ಚುಲಿ ಇದ್ರಲ್ಲಿರೋ ಪಾತ್ರೆ ಯಾವುದು ಯೂಸ್ ಮಾಡೋದು ಬೇಡ, ಅದ್ರಲ್ಲಿರೋ ಪಾತ್ರೆ ಯೂಸ್ ಮಾಡೋದು. ಫ್ರೆಂಡ್ಸ್, ಎಷ್ಟೇ ಆಗ್ಲಿ ಅಮ್ಮ ಅಮ್ಮನೇ. ನಾನು ಹೇಳ್ದೆ ಮಮ್ಮಿಗೆ, ಮಮ್ಮಿ ಬೇಡ ಮಮ್ಮಿ ತರಕಾರಿ ಅಲ್ಲೇನ್ ಸಿಗಲ್ವಾ ಅಂತ. ಯಾವ್ದಕ್ಕೂ ಎಮರ್ಜೆನ್ಸಿ ತಗೊಂಡೋಗು, ಬೇಕಿರುತ್ತೆ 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 ಅಂತ ಅನ್ಕೊಂಡು ಕೊನೆಗೂ ನೋಡಿ ಇದನ್ನೇ ಇವಾಗ ಯೂಸ್ ಮಾಡ್ತಿರೋದು. ಅಲ್ಲಿ ಹೇಗ ನಾವು ಮಾತಾಡ್ಕೊಂಡು ಬಂದ್ವಿ ಹೊರತು ತರಕಾರಿ ತಗೋಬೇಕಂದ್ರೆ ನಮ್ಮ ಮೈಂಡಿಗೆ ಬಂದಿಲ್ಲ ಆ ಜೋಶಲ್ಲಿ. ಇವಾಗ ಇದನ್ನೇ ಯೂಸ್ ಮಾಡ್ತಾ ಇದೀನಿ.
ಇನ್ನೊಂದು ಕುಕ್ಕರ್ ಐತಲ್ಲ ರೆಡ್, ಅದು ಕೊಡಿ.
ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಬಂದ ತಕ್ಷಣ ತುಂಬಾ ಖುಷಿ ಆಯಿತು. Because ಇಷ್ಟು ದೊಡ್ಡ ಮನೆ ನಾವು ಯಾವತ್ತೂ ಇದ್ದಿದ್ದಲ್ಲ, ನೋಡ್ರೆ ಒಂಥರ ಚಂದ ಅನಿಸ್ತಾ ಇತ್ತು ಫ್ರೆಂಡ್ಸ್. ಇದೇ ಮನೆ if in case ಬೆಂಗಳೂರಲ್ಲಿ ಇರ್ತಿದ್ರೆ ನಿಜವಾಗ್ಲೂ ಅದು ಎಷ್ಟು ಕೋಟಿಗೆ ಹೋಗೋದು ಈ ಮನೆ ಗೊತ್ತಿಲ್ಲ. ಆ್ಯಂಡ್ ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ಈ ಪ್ಲೇಸ್ ಬಂದು ಕುಂಭ, ತುಂಬ ಜನ ಅಂದ್ಕೊಂಡ್ರಿ ನಾವು ಕುಂಭಮೇಳಕ್ಕೆ ಬರ್ತಾ ಇದ್ದೀವಿ ಅಂತ. ಆಬ್ವಿಯಸ್ಲಿ ಮಕ್ಕಳು ಕಟ್ಕೊಂಡು ಅಷ್ಟು ದೂರ ಎಲ್ಲ ಹೋಗೋಕ್ಕಾಗಲ್ಲ. ನಾವು ಬಂದಿದ್ದು ಕೊಡೈಕೆನಾಲ್ ಅಂತ. ತುಂಬಾ ಆಸಮ್ ಆಗಿದೆ ಪ್ಲೇಸು, ಒಂಥರ ಊಟಿ ಫೀಲೇ ಕೊಡುತ್ತೆ ಅಂತಲೇ ಹೇಳ್ಬೋದು, ಅದಕ್ಕಿಂತನೂ ಜಾಸ್ತಿ ಚಳಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ಮನೆಗೆ ಬಂದ ತಕ್ಷಣ ಮಕ್ಕಳಿಗೆ ಖಿಚಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಕ್ಕ ಇಲ್ಲಿ ಅನ್ನಕ್ಕೆ ಇಡ್ತಾ ಇದ್ಲು. ನಾನು ಹೇಳಿದ್ನಲ್ಲ ವಾಂಗಿಬಾತ್ ಗೊಜ್ಜು ಹಾಗೂ ಪುಳಿಯೋಗರೆ ಗೊಜ್ಜು ನಾವು ತಂದಿದ್ವಿ ಅಂತ. ಸೊ ಅದರಲ್ಲೇ ನಾವು ಊಟ ಮಾಡೋಣ ಅಂತ. ಆ್ಯಂಡ್ ಸಾಸ್ ಬಾಟ್ಲ್ ಕೂಡ ತಂದಿದ್ದೀವಿ, ಚಪಾತಿಗೆ ರೊಟ್ಟಿಗೆ ಆಗುತ್ತೆ, if in case ಪಲ್ಯ ಮಾಡೋಕ್ಕಾಗಿಲ್ಲ ಅಂದರೆ ಅದರಲ್ಲಿ ನಾವು ತಿನ್ನೋಣ ಅಂತ.
ನಮ್ಮ ಒಂದು ಟ್ರಿಪ್ಪಲ್ಲಿ ನಾವು ಎಲ್ಲಿ ಟ್ರಿಪ್ ಹೋಗ್ತೀವಲ್ಲ, ನೀವೇ ಬೇಕಾದ್ರೆ ನೋಟಿಸ್ ಮಾಡಿ ಹಾಗೂ ಅಬ್ಸರ್ವ್ ಮಾಡಿ, ನಮಗೆ ಜಾಸ್ತಿ ಖರ್ಚು ಬೀಳೋದೇ ಊಟದಲ್ಲಿ. Because ಒಬ್ಬೊಬ್ರಿಗೆ ಒಂದೊಂದು ಬೇಕಾಗುತ್ತೆ, ಮತ್ತು ಅದು ನಮಗೆ ಸಾಲಲ್ಲ ಅಂತ ಇನ್ನೊಂದು ಆರ್ಡ್ರ್ ಮಾಡ್ಕೋತೀವಿ, ಹಾಗೆ ಹೀಗೆ ಎಲ್ಲ ಆಗುತ್ತೆ. ಅದಕ್ಕಿಂತ ಬೆಸ್ಟ್ ಏನಪ್ಪ ಅಂದರೆ ಮನೆಯಿಂದನೇ ನಾವು ತಗೊಬರ್ಬೇಕು. ದಿವ್ಸಕ್ಕೆ ಒನ್ ಟೈಮ್, ಎರಡು ಟೈಮ್, ಅದು ಒಂದೇ ಟೈಮ್ ಸಾಕು. ದಿವ್ಸಕ್ಕೆ ಒನ್ ಟೈಮ್ ಆಚೆ ಊಟ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಒಂದು ಒಪಿನಿಯನು ಫ್ರೆಂಡ್ಸ್. ಆ್ಯಂಡ್ ತುಂಬ ಜನ ಇದು ಸಹ ಕೇಳ್ತೀರಾ ಫ್ರೆಂಡ್ಸ್, ಹೆಂಗೆ ನೀವು ಬುಕ್ ಮಾಡಿದ್ದು ಈ ಮನೆಯೆಲ್ಲ, ಎಷ್ಟಾಯಿತು, ಎಷ್ಟು ಖರ್ಚಾಯಿತು ಅಂತ. ಸೊ ಪ್ರತಿಯೊಂದು ಡೀಟೇಲ್ಸು ನಾನು ನಿಮಗೆ ಅಪ್ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ. Because ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಎಷ್ಟು ಖರ್ಚಾಯಿತು, ಎಷ್ಟು ಈ ರೂಮ್ ಹೇಗೆ ರೂಮೆಲ್ಲ ಬುಕ್ ಮಾಡೋದು ಅಂತ. ಎಲ್ಲ ಅರುಣ್ ಹಾಗೂ ಜೀಜಿನೇ ಮಾಡಿದ್ದು, ಅದಕ್ಕೋಸ್ಕರನೇ.
ಅವ್ನಿಗೆ
ಏನಾಯಿತು?
ಆ ಸಿಂಬ ಲಡ್ಡು ಟೊಪ್ಪಿ ತೆಗೆದ್ಬಿಟ್ಟು ಅವ್ನಿಗೆ ಹಾಕ್ತವನೆ ಹೂವನ, ನಾನೀಗ ಹಾಕೊಂಡಿದ್ದೀನಲ್ಲ ಅಂತ.
ಏ ಲಡ್ಡು ಟೊಪ್ಪಿಯಲ್ಲಿ ಬಿಸಾಕ್ದ ನೋಡ್ದೇನೆ, ಎಲ್ಲಿ ಹಾಕ್ದ ಅಂತ.
ಇದು ಹಾಕೊಂಬ ಲಡ್ಡು.
ಆ್ಯಂಡ್ ನೆಕ್ಸ್ಟ್ ಬಂದು ಫ್ರೆಂಡ್ಸ್, ತುಂಬ ಜನಕ್ಕೆ ಇದು ಸಹ ಕ್ವಶನ್ಸ್ ಇರುತ್ತೆ, ಮಕ್ಕಳು ಹೇಗೆ ಅಡ್ಜಸ್ಟ್ ಆದರು, ಅವ್ರು ಅಷ್ಟು ಲಾಂಗ್ ಜರ್ನಿಲಿ ಅಳಲ್ವಾ ಅಂತ. Because literally Bengaluru to Kodaikanal journey ಮಾಡಬೇಕು ಅಂತಂದರೆ ಒಂದು 7-8 ಅವರ್ಸ್ ಜರ್ನಿ ಆರಾಮಾಗಿರುತ್ತೆ ಅಂತ ಅನ್ಕೋತೀನಿ. ಲೈಕ್ ಅಳಲ್ಲ ಅಂತ ಅಂದರೆ ನಾವು ಸ್ಟಾರ್ಟಿಂಗಿಂದನೇ ಅವ್ರಿಗೆ ಈ ಥರ ರೂಢಿ ಮಾಡಿಸಿದ್ದೀವಿ ಫ್ರೆಂಡ್ಸ್. ಈ ಥರ ಆಚೆ ಕರ್ಕೊಂಡು ಹೋಗೋದು, ಸಣ್ಣ ಪುಟ್ಟ ಟ್ರಿಪ್ಸ್ಗೆಲ್ಲ ಹೋಗೋದು ಸ್ಟಾರ್ಟಿಂಗಿಂದನೇ ಮಾಡಿದ್ದೀವಿ. ಓಕೆ, ಮಗು ಇದೆ, ಚಿಕ್ಕ ಮಗು, ಶೀತ ಆಗುತ್ತೆ, ಫೀವರ್ ಆಗುತ್ತೆ, ಎಲ್ಲೂ ಕರ್ಕೊಂಡು ಹೋಗಬಾರ್ದು ಅಂತ ನಾವೇನೂ ರೆಸ್ಟ್ರಿಕ್ಷನ್ಸ್ ಮಾಡಿಲ್ಲ. ಸೊ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ. If in case ಅವ್ರಿಗೆ ಫೀಡಿಂಗ್ ಮಾಡಬೇಕು ಅಂದರೆ ಸ್ಟಾಪ್ ಕೊಡ್ತೀವಿ, ಅಥವಾ ಏನಾದರೂ ವಾಶ್ರೂಮ್ ಹೋಗಬೇಕು ಅಂದರೆ ಸ್ಟಾಪ್ ಮಾಡ್ತೀವಿ, ಕ್ಲೀನ್ ಮಾಡ್ತೀವಿ. ಸೊ ಲೈಕ್ ಅವ್ರಿಗೆ ಯಾವ ಥರ ಅಡ್ಜಸ್ಟ್ ಆಗಬೇಕು ಅದೇ ಥರದ್ರಲ್ಲಿ ನಾವು ಒಂದು ಸ್ವಲ್ಪ ಏನಂತಾರೆ ನಿಧಾನಕ್ಕೆ ಹೋಗಿ ಆಟ ಆಡಿಕೊಂಡು, ಹಾಡು ಆಡಿಕೊಂಡು, ತಿನ್ನಿಸ್ಕೊಂಡು, ಉಣ್ಸ್ಕೊಂಡು ಒಂದಷ್ಟು ಸ್ಟಾಪ್ ಅಂದರೆ 2 ಅವರ್ 4 ಅವರ್ ಆಗಬೇಕು. ಸೊ ಅಷ್ಟು ಲೇಟಾಗಿ ಹೋಗೋದು, because ಅವ್ರಿಗೂ ಸಹ ಡಿಸ್ಕಂಫರ್ಟ್ ಆಗಬಾರ್ದಲ್ವ, ಅದಕ್ಕೋಸ್ಕರನೇ. ಆಯ್ತು ಅದು ಬೇಕಂದರೆ.
ಬೇಡ ಬೇಡ ಸಾಕು, ಇದನ್ನು ತಿನ್ಕೊಂಡು ಹೋಗೋಣ ಸಾಕು. ಇವತ್ತೇನು ಕವರ್ ಮಾಡೋಕ್ಕಾಗತ್ತೆ ನೋಡೋಣ. ಹ್ಞೂ ಹ್ಞೂ ಡ್ರೆಸ್ಸಿಂಗೇ ಪೋಡು.
ட்ரெஸ்ஸிங் போட்டால் போதும். ட்ரெஸ்ஸிங் போதும் இல்லை, ஸ்டிச்சு தேவைப்படாது.
ಹಾಂ.
ரொம்ப ஓப்பனாக இருந்தால் ஸ்டிச் போடலாம்.
ಹ್ಞೂ ಹ್ಞೂ
ஓப்பன் இல்லை.
ಏನು ಆಗಲ್ಲ, ಕೇಳು, ಏನಾರು ಆಗಿಲ್ಲ.
ஒன்றும் ஆகாதுல்ல?
ஒன்றும் ஆகாது. ஒரு 2-3 டேஸ்க்கு வந்து கம்பல்சரி ட்ரெஸ்ஸிங்கில் இருக்கணும்.
ಸೊ ಟ್ರಿಪ್ ನಮ್ಮದು ಫಸ್ಟ್ ಡೇ ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಹೋಗ್ತಾಯಿತ್ತು, ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಬಟ್ ಯಾವ ಗ್ಯಾಪಲ್ಲಿ ಲಕ್ಷಿತಾ ಏಟ್ ಮಾಡ್ಕೊಂಡ ಅಂತಲೇ ಗೊತ್ತಾಗಿಲ್ಲ. ಅವನು ಈ ಥರ ಆಟ ಆಡಿಕೊಂಡು ಟೇಬಲ್ ಕೆಳಗಡೆ ಅಂದರೆ ಅದು ಏಟಾಯಿತು ಅವನಿಗೆ, ಆ ಎಡ್ಜ್ ಏಟಾಯಿತು ತಲೆಗೆ. ಸೊ ಅವ್ನಿಗೊಂಥರ ಭಯನೇ, ರಕ್ತ ನೋಡ್ಬಿಟ್ಟು ಅವ್ನಿಗೆ ಜಾಸ್ತಿ ಭಯ ಆಗೋಯಿತು. ನಾವು ಪಕ್ಕದಲ್ಲಿರೋ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ವಿ. ಅವ್ರು ಹೇಳಿದ್ರು ಜಾಸ್ತಿ ಏನು ಏಟ್ ಆಗಿಲ್ಲ, ಅದೇನಾದರೂ ಓಪನ್ ಆದರೆ ಸ್ಟಿಚಸ್ ಹಾಕಬೇಕಿತ್ತು, ಬಟ್ ಓಪನ್ ಏನೂ ಆಗಿಲ್ಲ ಅಂತ ಮೆಡಿಸಿನ್ಸ್ ಎಲ್ಲ ಕೊಟ್ಬಿಟ್ಟು ಬ್ಯಾಂಡೇಜ್ ಹಾಕಿದ್ರು. ಅವ್ನು ಅಳೋದು ಬಿಟ್ಟು ನಮಗೂ ಬೇಜಾರಾಯಿತು. ಬಟ್ ಈ ಥರ ಆಗುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಥ್ಯಾಂಕ್ಫುಲಿ ಫ್ರೆಂಡ್ಸ್, ತುಂಬ ಸಣ್ಣ ಪುಟ್ಟ ಗಾಯ ಅಂತಲೇ ಹೇಳ್ಬೋದು. ಆಮೇಲೆ ಅವ್ನಿಗೆ ಹೇಳಿದ್ವಿ, ಲಕ್ಷಿತು ಹೊಸ ಜಾಗ, ಹಿಂಗೆಲ್ಲ ಮಾಡೋಕ್ಕೆ ಹೋಗಬೇಡ, ಸ್ವಲ್ಪ ನಿಧಾನಕ್ಕಿರು ಅಂದರೆ ಆಟದಲ್ಲಿ ತುಂಬ ಜಾಸ್ತಿ ಓವರ್ ಎಕ್ಸೈಟೆಡ್ ಆಗಿಬಿಟ್ಟು ಹಂಗೆ ಮಾಡಿಕೊಂಡು ಅಥವಾ ಹೇಗೆ ಅಂತ ಗೊತ್ತಾಗಿಲ್ಲ. ಬಟ್ ಹೆಂಗೋ ಹುಷಾರಾಯಿತು, ಜಾಸ್ತಿ ಏನೂ ಏಟು ಬಿದ್ದಿಲ್ಲ ಅಷ್ಟೇ.
ಅಕ್ಕ ಫೋಟೋ ತೆಗಿತೀನಿ ಇರು. ಲಕ್ಷಿತ್ ಲಡ್ಡು. ಹಾ
ಅವ್ರ ಫೋಟೋ ತೆಗಿ.
ಓಕೆ ಫ್ರೆಂಡ್ಸ್, ಫೈನಲಿ ದಿನ ಹೋಗಿದೆ ಗೊತ್ತಾಗಿಲ್ಲ. ಆ್ಯಂಡ್ ನೈಟ್ ನಾವು ಈ ಥರ ಅಡುಗೆ ಎಲ್ಲ ಮಾಡಿಕೊಂಡು ಪಿಕ್ಚರ್ ನೋಡಿಕೊಂಡು ಮಾತಾಡಿಕೊಂಡು ಊಟ ಮಾಡ್ತಾಯಿದ್ವಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಜೀಜು ಪನ್ನೀರ್, ಸಾರಿ ಜೀಜು ಬಂದು ಪರೋಟ ಹಾಗೂ ಚಪಾತಿನ ಮಾಡ್ತಾಯಿದ್ದಾರೆ. ಸೊ ಪರೋಟ ಚಪಾತಿ ನಾವು ರೆಡಿಮೇಡ್ ತಂದಿದ್ವಿ ಬೆಂಗಳೂರಿಂದಾನೇ. ಬಟ್ ಪನ್ನೀರ್ ಸಬ್ಜಿ ಏನಿತ್ತಲ್ಲ, ಪನ್ನೀರ್ ಪಲ್ಯ ಹಾಗೂ ಮಶ್ರೂಮ್ ಪಲ್ಯ, ಅದೆರಡು ಮಾತ್ರ ಇಲ್ಲಿಂದನೇ ಆರ್ಡ್ರ್ ಮಾಡಿದ್ದು. ಇನ್ನೊಂದು ಏನಪ್ಪ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಇಲ್ಲಿ ಊಟ ಮಾತ್ರ ತುಂಬಾ ಕಾಸ್ಟ್ಲಿ. ಅಂದರೆ ಟೂರಿಸ್ಟ್ ಪ್ಲೇಸ್ ಅಲ್ವಾ, ಸೊ ತುಂಬಾ ಕಾಸ್ಟ್ಲಿ ಅಂತ ನಮಗನ್ನಿಸ್ತು. ಅಂದರೆ ನೀವು ಈ ಥರ ಅಂದರೆ ನಾವು ಇದ್ದಿದ್ದ ಪ್ಲೇಸಲ್ಲೇ ನೀವು ಆರ್ಡ್ರ್ ಮಾಡಿದ್ರಲ್ಲ ಅವ್ರ ಕಡೆಯಿಂದಾನೇ, ಸೊ ಅವಾಗ ನಿಮ್ಗೆ ಅನ್ಸಲ್ಲ. ಬಟ್ ಆಚೆ ಹೋಟ್ಲಿಂದ ತಿಂತೀನಿ ಅಂತಂದರೆ ತುಂಬಾ ಕಾಸ್ಟ್ಲಿ ಬೀಳುತ್ತೆ. ಏ ಅವರಿಬ್ರು ಎಲ್ಲಿ ಮಲ್ಗೋರು? ಅಲ್ಲಿ ಲಾಸ್ಟ್ ಅಲ್ಲಿ ಮಲ್ಗೋಯ್ದ?
ಇಲ್ಲಾದ್ರೂ ಮಲಗಿಸ್ಬೇಕಿತ್ತು ಮಮ್ಮಿ ಅಲ್ವಾ, ಸುಮ್ನೆ ಕಾಣ್ತವ್ರು ಅಲ್ಲಿ ಮಲಗಿಸ್.
ಇಲ್ಲಿ ಮಲಗಿಸ್ಬೇಕಿತ್ತಾನೆ. ಮಮ್ಮಿ ಎಷ್ಟು ಭಯ ಆಗುತ್ತೆ, ಎಷ್ಟು ಭಯ ಆಗುತ್ತೆ ಕಣೆ. ಆ ರೂಮ್ ನೋಡಿ ಎಷ್ಟು ಕತ್ಲೆ ಐತೆ.
ಕತ್ಲೆ ಆಗೈತಾ?
ಇನ್ನೊಂದ್ ರೂಮ್ ಲೈಟ್ ಐತೆ, ಪಕ್ಕದಲ್ಲಿರೋ ರೂಮ್ ಎಷ್ಟು ಕತ್ಲೆ ಐತೆ.
ಲೈಟ್ ಹಾಕುವ.
ಫ್ರೆಂಡ್ಸ್, ವಿಡಿಯೋದಲ್ಲಿ ನೋಡೋಕ್ಕೆ ಆ ಥರ ಅನ್ಸಲ್ಲ, ಬಟ್ ರಿಯಲ್ ಆಗಿ ನಿಜವಾಗ್ಲೂ ತುಂಬಾ ಭಯ ಆಯಿತು. ಅಂದರೆ ನಮ್ಮ ಕಣ್ಮಣಿ ಹಾಗೂ ಮುದ್ದಿನ ಮಲಗಿರೋ ರೂಮ್ ಲೈಟ್ ಇತ್ತು, ಬಟ್ ಅದ್ರ ಪಕ್ಕದ ರೂಮಲ್ಲಿ ಲೈಟ್ ಇರಲಿಲ್ಲ, ಆಫ್ ಮಾಡಿದ್ರು. ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. Because ದೊಡ್ಡ ರೂಮ್ ಅಲ್ವಾ ಫ್ರೆಂಡ್ಸ್, ದೊಡ್ಡ ಮನೆ ಅಲ್ವಾ. ದಿನ ಪೂರ್ತಿ ಎಂಜಾಯ್ ಮಾಡ್ತಾಯಿದ್ವಿ, ಬಟ್ ನೈಟ್ ಆಗ್ತಾ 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 ಯಾಕೋ ಭಯ ಆಗ್ತಾಯಿತ್ತು. ನಾನು ಅಕ್ಕಗೆ ಅದೇ ಹೇಳ್ತಾ ಇದ್ದೆ, ಅಕ್ಕ ಎಲ್ಲರೂ ಒಂದೇ ರೂಮಲ್ಲಿ ಮಲಗೋಣ ಕಣೆ, ಹೆಂಗೋ ತುಂಬ ದೊಡ್ಡ ರೂಮ್ ಅಲ್ವಾ, ಎಲ್ಲರೂ ಒಂದೇ ರೂಮಲ್ಲಿ ಮಲಗೋಣ ಅಂತ. ನಿಜ ನನಗೆ ಕಾಮಿಡಿ ಅನಿಸ್ತಾಯಿತ್ತು. ಆಮೇಲೆ ನಾನು ಹೇಳ್ದೆ ಮಕ್ಕಳನ್ನ ಈ ರೂಮಲ್ಲಿ ಶಿಫ್ಟ್ ಮಾಡಿಬಿಡು, because ನಾವು ಹೇಗೋ ಈ ಕಡೆ ಅಲ್ವಾ ಕೂತಿರೋದು, ಟಿವಿ ನೋಡ್ಕೊಂಡು, ಟಿವಿ ವಾಲ್ಯೂಮ್ ಕೂಡ ಒಂದಷ್ಟು ಸೌಂಡ್ ಕೊಡ್ಕೊಂಡು ಟಿವಿ ನೋಡ್ತಾ ಇದ್ದೀವಿ, ಸೊ ಗೊತ್ತಾಗುತ್ತೆ ಅವ್ರು ಎದ್ರು ಕೂಡ ಅಂತ. ಅಕ್ಕ ನಾನು ಹೋಗಲ್ಲ, ನನಗೂ ಭಯ ಆಗುತ್ತೆ, ಜೀಜು ಅಥವಾ ಅರುಣ ಕಳಿಸು ಅಂತ ಅಂತ ಇದ್ಲು. ಇವಾಗ ಅವರೇ ನಾನು ಹೇಳಿದ ಮಾತು ಹಂಗೆ ಕೇಳ್ಬಿಡ್ತಾರೆ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ.
ಓಕೆ ಫ್ರೆಂಡ್ಸ್, ನೋಡ್ಬೋದು ಲಡ್ಡು ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾನೆ. ಲಕ್ಷಿತ್ ಹಾಗೂ ಕಣ್ಮಣಿ ಇಬ್ಬರು ಮಲ್ಕೊಬಿಟ್ಟಿದ್ರು. ಸೊ ಅವ್ರನ್ನ ಎಬ್ಬಿಸೋಕೆ ಹೋಗಿಲ್ಲ, ಅಂದರೆ ಊಟ ಏನೂ ತಿಂದಿರಲಿಲ್ಲ. ಬಟ್ ಎಬ್ಬಿಸಿದ್ರೆ ಫುಲ್ ಕ್ರ್ಯಾಂಕಿ ಆಗ್ತಾರೆ. ಅದಕ್ಕಿಂತ ಮುಂಚೆ ನಾವೇ ಫಸ್ಟ್ ಊಟ ಮಾಡೋಣ, ನಾವು ಊಟ ಮಾಡಿಬಿಟ್ಟು ಆಮೇಲೆ ಅವ್ರಿಗೆ ಊಟ ತಿನ್ಸೋಣ ಅಂತ ಅಂದ್ಕೊಂಡು ನಾವು ಊಟ ಮಾಡ್ತಾಯಿದ್ವಿ. ಅಕ್ಕ ಹೇಳಿದ್ಲು ಬಾರಿ ಮಕ್ಕಳನ್ನ ಹೋಗ್ಬಿಟ್ಟು ಈ ಕಡೆ ಶಿಫ್ಟ್ ಮಾಡೋಣ ಅಂತ ಕರೀತಾ ಇದ್ಲು. ಜೀಜುನ್ ಹೇಳಿದ್ವಿ ಹೋಗ್ಬಿಟ್ಟು ತಗೊಬನ್ನಿ ಅಂತ. ಬಟ್ ಜೀಜು ನಾನು ಚಪಾತಿ ಮಾಡ್ತಾಯಿದ್ದೀನಿ ಅಂತ, ಅರುಣ್ ನಾನು TV ನೋಡ್ತಾ ಇದ್ದೀನಿ ಅಂತ. ಸರಿ ಆಯಿತು ಅಂದ್ಕೊಂಡು ನಾವಿಬ್ಬರೇ ಹೋದ್ವಿ. ಮತ್ತೆ ಹೇಳ್ತಾ ಇದ್ದೀನಿ, ಕ್ಯಾಮ್ರಾದಲ್ಲಿ ಅನ್ಸಲ್ಲ ಸರಿನಾ, ಭಯ ಆ ಥರ ಏನೂ ಅನ್ಸಲ್ಲ. ಬಟ್ ರಿಯಲ್ಲಲ್ಲಿ ಅಲ್ಲಿ ಇರಬೇಕಾದ್ರೆ ತುಂಬಾ ಭಯ ಆಗ್ತಾಯಿತ್ತು. Because ನಾವು ದೇವದ ಸ್ಟೋರಿ ಅವೆಲ್ಲ ಹೇಳ್ಕೊಂಡು ಕೂತಿದ್ವಲ್ಲ, ಏನೋ ಒಂಥರ ಭಯ ಭಯ ಅನಿಸ್ತಾಯಿತ್ತು. ಆ್ಯಂಡ್ ಇದು ಬಂದು ಫ್ರೆಂಡ್ಸ್ ಒಂಥರ ನೈಟ್ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ, ಒಂಥರ ದುಬೈ ಥರ ಫೀಲ್ ಬರುತ್ತೆ. ಚೆನ್ನಾಗಿತ್ತು ಫುಲ್ ಲೈಟಿಂಗ್ಸು ಅದು ಇದು ಎಲ್ಲ. ಸೊ ಕಣ್ಮಣಿಗೆ ಹಿಂಗೆ ಎದ್ದ ತಕ್ಷಣ, ಅಂದರೆ ಎತ್ತಿದ ತಕ್ಷಣ ಹಂಗೆ ಎದ್ಬಿಟ್ಟ. ಸೊ ಎದ್ದು ಹಂಗೆ ಕುತ್ಕೊಂಡಿದ್ದ. ಲಕ್ಷಿತ್ ಹಾಗೆ ಮಲ್ಕೊಂಡ. ನಮ್ಮ ಫ್ಯಾಮಿಲಿ ಜಾಸ್ತಿ ನಿದ್ದೆ ಮಾಡೋದೇ ಲಕ್ಷಿತ್ ಅನ್ಕೋತೀನಿ, ಅಂದರೆ ಮಕ್ಕಳಲ್ಲಿ. ಸೊ ಅವ್ನು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಆ್ಯಂಡ್ ಇಲ್ಲಿ ನೋಡಿ, ನಾವು ಪುಷ್ಪ 2 ಅನಿಸುತ್ತೆ ಇದು, ಪುಷ್ಪ 2 ನೋಡ್ಕೊಂಡು ಊಟ ಮಾಡ್ತಾ ಇದ್ವಿ. ಫಸ್ಟು ದೇವದ ಮೂವಿಗೆ ಹಾಕೋಣ ಅಂತ ಅಂದ್ಕೊಂಡ್ವಿ, ಬಟ್ ಯಾಕೋ ತುಂಬ ಭಯ ಸ್ಟಾರ್ಟ್ ಆಯ್ತಲ್ಲ, ಸರಿ ದೇವದ ಮೂವಿ ಬೇಡ ಅಂತ ಅಂದ್ಕೊಂಡು ಈ ಒಂದು ಮೂವಿ ಹಾಕೊಂಡು ನೋಡ್ತಾ ಇದ್ವಿ ಫ್ರೆಂಡ್ಸ್. ಆ್ಯಂಡ್ ನಿಮ್ಗೆ ಏನಾದರೂ ಜಾಸ್ತಿ ಡೀಟೇಲ್ಸ್ ಬೇಕು ಅಂತ ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ಅರುಣ ಅಥವಾ ಜಿಜುನ ಕೇಳಿ ನಿಮಗೆ ಆ ಒಂದು ಕಾಮೆಂಟ್ಗೆ ರಿಪ್ಲೈ ಮಾಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ನೋಡ್ಬೋದು ಜೀಜು ಆರಾಮಾಗಿ ಅವ್ರ ಪಾಡಿಗೆ ಚಪಾತಿ ಹಾಗೂ ಪರೋಟ ಮಾಡ್ಕೊಂಡು ನಮಗೆ ಕೊಡ್ತಾಯಿದ್ರು. ಅಕ್ಕ ಹೇಳಿದ್ಲು ನಾನು ಮಾಡ್ತೀನಿ ಅಂತ, ಬಟ್ ಜೀಜು ಪರವಾಗಿಲ್ಲ ನೀನು ತಿನ್ನು ಅಥವಾ ಅವ್ರನ್ನ ಮಕ್ಕಳನ್ನ ತಿನ್ನಿಸು ನಾನು ಮಾಡ್ತೀನಿ ಅಂತಂದರು. ಸೊ ಟ್ರಿಪ್ ಅಂದಾಗ ಅವರೆಲ್ಲ ಈ ಥರ ಮಾಡ್ತಾರೆ, ನಾನು ಮಾಡಲ್ಲ, ನಾನು ಯಾಕೆ ಮಾಡಲಿ, ಈ ಥರ ಎಲ್ಲ ಈಗೋ ಎಲ್ಲ ಅವರು ಈಗೋ ಎಲ್ಲ ತೋರಿಸಲ್ಲ, ತುಂಬಾ ಚೆನ್ನಾಗಿ ಎಲ್ಲ ಮಿಂಗಲ್ ಆಗಿಬಿಟ್ಟು ಮಾಡ್ತಾರೆ. ಆ್ಯಂಡ್ ನೀವು ಅನ್ಕೋತೀರ ಅರುಣ್ ಯಾಕೆ ಏನೂ ಮಾಡ್ತಾ ಇಲ್ಲ ಅಂತ, because ಅವ್ರು ಇದ್ದಿದ್ದೇ ಒಂತವೆ, ಸೊ ಒಬ್ಬರೇ ಮಾಡ್ಬೋದಿತ್ತು, ಅದಕ್ಕೆ ನಾವು ಅವ್ರೊಬ್ಬರೇ ಮಾಡ್ತಿರೋದು. ಸೊ ಅಷ್ಟೇ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ಶಾರ್ಟ್ ಸಿಂಪಲ್ ಆಗಿ ಮಡಗಿದೆ, because ನಾನು ಜಾಸ್ತಿ ವ್ಲಾಗ್ ಮಾಡೋಕೆ ಹೋಗಿಲ್ಲ. ತೀರಾ ಮಟ್ಟ ವ್ಲಾಗ್ ಮಾಡೋಕೆ ಹೋದ್ರೆ ಮತ್ತೆ ನಾನು ಎಂಜಾಯ್ ಮಾಡೋಕ್ಕಾಗಲ್ಲ ಅಂತ. ಎನಿವೇಸ್, ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್, ಓಕೆನಾ?